ಎಲ್ಲರೂ ಎಲ್ಲ ಕಥೆನೂ ಡೈರೆಕ್ಟ್ ಮಾಡೋಕ್ಕಾಗೋದಿಲ್ಲ. ಈ ಕಥೆ ನಾನು ಸಹದೇವ್ ನನಗೆ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಪರಿಚಯ. ನಾನು ಅವನು ಆಲ್ಮೋಸ್ಟ್ ಸಿನಿಮಾ ಜರ್ನಿನ ಒಟ್ಟಿಗೆ ಶುರು ಮಾಡಿದ್ದು. ಅವನು ನ್ಯೂಯಾರ್ಕಿಗೆ ಓದೋಕ್ಕೆ ಹೋದ, ನಾನು ಡೆಲ್ಲಿಗೆ ಓದೋಕ್ಕೆ ಹೋದೆ. ಸೊ ಅಲ್ಲಿಂದ ನನಗೆ ಪರಿಚಯ ಅವನು. ಸೊ ಈ ಕಥೆ ನನಗೆ ಅವನು ಟೂ ತೌಸಂಡ್ ತರ್ಟೀನ್ ಫೋರ್ಟೀನಲ್ಲೇ ಹೇಳಿದ್ದ. ಅದು ಅವನು ಅವನು ಹೇಳಿದ್ರೇ ಆ ಕಥೆ ಚೆನ್ನಾಗಿರುತ್ತೆ ಸೊ ಅಂತ ಮುಂಚೆಯಿಂದ ನಮಗೆ ಅನಿಸಿತ್ತು. ಗಂಟು ಮೂಟೆ ಆದಮೇಲೆ ನಾವು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಮಯುಕ್ತಿ ಸ್ಟುಡಿಯೋಸ್ ಅಂತ ನಾವು ಕಟ್ಟಿದಾಗ ಗಂಟು ಮೂಟೆ ನಮ್ಮದು ಮೊದಲನೇ ಪ್ರೊಡಕ್ಷನ್, ಇದು ನಮ್ಮದು ಎರಡನೇ ಪ್ರೊಡಕ್ಷನ್ನು. ಸೊ ಆವಾಗಲೇ ಪ್ಲ್ಯಾನ್ ಮಾಡಿದ್ವಿ, ಫಸ್ಟ್ ನಾನು ಮಾಡ್ತೀನಿ, ಆನಂತರ ಅವ್ನು ಮಾಡ್ತಾನೆ, ಅವ್ನು ಮಾಡುವಾಗ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ. Because ನನಗೆ ಪ್ರೊಡಕ್ಷನ್ ಕೂಡ ಸುಮಾರು ಅನುಭವ ಇದೆ. ನಂದು ನಂದು ವೆಬ್ ಸೀರೀಸ್ನ ಕೂಡ ನಾನೇ ಪ್ರೊಡ್ಯೂಸ್ ಮಾಡಿದ್ದು ಅವಾಗ. ಸೊ ಸುಮಾರು I I like producing, not as much as direction, but ಹಾಗೆ ಕೆಂಡ ಆಗಿದ್ದು. ಸೊ ನಾವು ಕೋವಿಡ್ ಆಗಿಬಿಡ್ತು twenty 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 one. So ಅವಾಗೇನೂ ಕೆಲಸ ಆಗಲಿಲ್ಲ. ಸೊ ಇಮ್ಮಿಡಿಯೇಟ್ಲಿ ಅದು ಮುಗಿದಿದ್ದ ಹಾಗೇ ಅವನದು ಸ್ಕ್ರಿಪ್ಟು ರೆಡಿ ಇತ್ತು. ಸೊ ಅದ್ರ ಮೇಲೆ ಕೆಲಸ ಮಾಡಿ then we started Kenda. ಅವನು ಫಿಲ್ಮ್ ಸ್ಕೂಲಲ್ಲಿ ಇರಬೇಕಾದ್ರೆ ಅವನು ಎರಡನೇ ವರ್ಷದ ಅಥವಾ ಮೂರನೇ ವರ್ಷದ್ದು ಪ್ರಾಜೆಕ್ಟ್ ಆಗಿ ಇದೇ ಕಥೆನೇ ಶಾರ್ಟಾಗಿ ಮಾಡಿದ್ದ. ಆವಾಗ ಎರಡು ಸೀನ್ನ ಮಾತ್ರ ಒಂದು ಶಾರ್ಟ್ ಫಿಲಮ್ ಥರ ಮಾಡಿದ್ದ. ಆವಾಗಲೇ ನಾವು ಕೂತ್ಕೊಂಡು ಮಾತಾಡಿದ್ವಿ, ಈ ಥರ ಮೀನಿಂಗ್ ಇರೋ ಪದ ಬೇಕು ಅಂತ. ಅವನು ನಾನು ಎಲ್ಲ ಒಂದು ಕೆಫೆಲಿ ಕೂತ್ಕೊಂಡು ಆವಾಗ ಈ ಪದ ಹುಟ್ಕೊಂಡಿದ್ದು. ಕೆಂಡ ತುಂಬ ನಾವು ಸಾಕಷ್ಟು ಯೂಸ್ ಮಾಡ್ತೀವಲ್ಲ, ನಮ್ಮ ನಮ್ಮ ಹಳ್ಳಿ ಕಡೆ ಎಲ್ಲ ನಾವು ಯೂಸ್ ಮಾಡ್ತೀವಿ ಕೆ ಕೆಂಡ, ಇಜ್ಲು ಅದೆಲ್ಲ. ಸೊ ಬಟ್ ಈ ಕಥೆ, ಈ ಕಥಾನಾಯಕನ ಜರ್ನಿಗೆ, ಈ ಕಥೆಗೆ ತುಂಬ ಸೂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಹೆಸರು ಹುಟ್ಕೊಂಡಿದ್ದು. I think ಈಗ ಅದನ್ನು ಫೀಚರ್ ಮಾಡಬೇಕು ಅಂದಾಗ ನಾನು ಅವನಿಗೆ ಹೇಳ್ದೆ ಚೇಂಜ್ ಏನಾದ್ರು ಮಾಡಬೇಕಿದ್ರೆ ನೋಡು ಅಂತ. ಇಲ್ಲ ಇಲ್ಲ ಆ ಹೆಸರೇ ತುಂಬ ಚೆನ್ನಾಗಿದೆ ಅಂತ. ಸೊ ಸಹ ಸಹದೇವೇ ಅವನು he was very sure of it. ಕಥೆ ಸ್ಕ್ರಿಪ್ಟ್ ಎಲ್ಲ ಅವಂದೇ ಕಂಪ್ಲೀಟ್ಲಿ. ಬಟ್ ಡೈಲಾಗ್ಸ್ ಬರೆಯೋಕ್ಕೆ ಹೆಲ್ಪ್ ಮಾಡಿದ್ದೀನಿ ನಾನು ಅವನಿಗೆ. ಸೊ ಕನ್ನಡೀಕರ್ಸೋಕ್ಕೆ ಹೆಲ್ಪ್ ಮಾಡಿದ್ದೀನಿ. ಅವನು ಇನಿಷಿಯಲಿ ಇಂಗ್ಲೀಷಲ್ಲಿ ಬರೆದಿದ್ದ ಸ್ಕ್ರಿಪ್ಟನ್ನ. ಆ್ಯಂಡ್ ಪ್ರತಿ ಸೀನಲ್ಲಿ ಕೂತ್ಕೊಂಡು ಈ ಸೀನ್ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಮಾತಾಡಿಕೊಂಡು ಕನ್ನಡಿ ಕನ್ನಡದಲ್ಲಿ ಬರೆದಿರೋದು ನಾನೇ ಅವನ ಜೊತೆಯಲ್ಲಿ ಸೇರಿ. ಸೊ ಮಜಾ ಬಂತು. ಸುಮಾರು ಇದರೊಳಗೆ ಪ್ರತಿ ಕ್ಯಾರೆಕ್ಟರು ಡಿಫ್ರೆಂಟಾಗಿ ಮಾತಾಡುತ್ತೆ. ಅದರೊಳಗೆ ಎಸ್ಪೆಷಲಿ ಒಂದು ಮೇನ್ ಕ್ಯಾರೆಕ್ಟರ್ ಹಿ ಸ್ಪೀಕ್ಸ್ ತುಂಬ ಶ್ಲೋಕಗಳನ್ನ ಬಳಸಿ ಮಾತಾಡ್ತಾರೆ. ಸೊ ಮಜಾ ಬಂತು. ಯಾವುದೇ ಸಿನಿಮಾ ಮಾಡ್ಬೇಕಾದ್ರೆ ಎಲ್ರಿಗೂ ಒಳಗಡೆ ಒಂದು ಇರುತ್ತೆ, ಇದರಿಂದ ಯಾರೋ ನೋಡಿದವ್ರಿಗೆ ಒಂದು ಏನೋ ಒಂದು ಟಚ್ ಆಗಲಿ, ಏನೋ ಮೂವ್ ಆಗಲಿ, ಏನೋ ಒಂದು ಆ ಒಂದು ಮನುಷ್ಯನಲ್ಲಿ ಆಗೋ ಬದಲಾವಣೆಯಿಂದ ಮುಂದೆ ತುಂಬ ಮನುಷ್ಯರಲ್ಲಿ ಆಗೋ ಒಂಚೂರು ಎಫೆಕ್ಟಿಂದ ಸಮಾಜ ಬದಲಾಗಲಿ ಅಂತೆಲ್ಲ ಆಸೆ ಇರುತ್ತೆ. ಬಟ್ ಪ್ರತಿಯೊಂದು ಸಿನಿಮಾದಲ್ಲೂ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈ ಸಿನಿಮಾ ರಾಜಕೀಯ ವಿಡಂಬನೆ ಒಂದು ಟು ಅರ್ಲಿ ಟೂ ಥೌಸಂಡ್ಸಲ್ಲಿ ನಡೆಯೋ ಕಥೆ ಇದು.
ಸೊ ನಾವು ಸುಮಾರು ಗ್ಯಾಂಗ್ಸ್ಟರ್ ಸಿನಿಮಾ ಅಥವಾ ರೌಡಿಸಮ್ ಸಿನಿಮಾ ಅದೆಲ್ಲ ನೋಡಿದಾಗ ಏರಿಯಾ ಏರಿಯಾ ರೌಡಿ ಒಬ್ಬರನ್ನೊಬ್ಬರು ಕೊಂದ್ಕೊಳ್ಳೋದು ಈ ಥರ ನೋಡಿರ್ತೀವಿ. ನಮ್ಮ ಈ ಸಿನಿಮಾಲಿ ನಾವು ಏನೋ ಈ ಕ- ಗಲಾಟೆಗಳಾದಾಗ ಕಲ್ಲು ಹೊಡಿತಾರೆ, ಕಾರಿಗೆ ಬೆಂಕಿ ಹಚ್ಬಿಡ್ತಾರೆ, ಬಸ್ಸಿಗೆ ಬೆಂಕಿ ಹಚ್ಬಿಡ್ತಾರೆ. ಅವರಿಗೆ ಇದೇನಕ್ಕೆ ನಡೀತಾ ಇದೆ ಗಲಾಟೆ ಅನ್ನೋದೇ ಮೋಸ್ಟ್ ಆಫ್ the time ಗೊತ್ತಿರೋದಿಲ್ಲ. ಅವ್ರಿಗೆ ಆ ಒಂದು ಆ್ಯಕ್ಷನಲ್ಲಿ ಒಂದು ಮಜಾ ಸಿಗತ್ತೆ ಅಂತ ಹುಡುಗರು ಇವರು. ಸೊ ಕೆಂಡ ಅದು ತಮ್ ಆ, ಒಂದು ಥ್ರಿಲ್ಲಿಂದ ಮುಂದೆ ಏನೋ ಒಂದು ಸೀರಿಯಸ್ ಆಗಿಬಿಡತ್ತೆ. ಅದರಿಂದ ಆಗೋ ಅವರೆಲ್ಲರ ಜೀವನದಲ್ಲಿ ಆಗೋ ಎಫೆಕ್ಟ್ ಈ ಒಂದು ಸಿಚುಯೇಷನಿಂದ. ಆ್ಯಕ್ಚುಲಿ ರೌಡಿ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಇದು ನಮ್ಮ ಮೈನ್ ಮೈನ್ ಕ್ಯಾರೆಕ್ಟರ್ ಅವನು ಫೌಂಡ್ರಿಲಿ ಕೆಲಸ ಮಾಡೋನು, ಅಲ್ಲಿಂದ ಅವನು ಈ ಪ್ರಪಂಚದ ಒಳಗಡೆ ಹೋಗೋದು. ಸೊ ಖಂಡಿತ ಫೌಂಡ್ರಿಲಿ ಕೆಲಸ ಮಾಡೋರು ಲೈಕ್ ಆ ಆ ಆ ಆ ಥರ ಕೆಲಸಗಳು ಮಾಡಿಕೊಂಡು ಬೇರೆ ಏನೋ ದೊಡ್ಡ ಕನಸು ಹೊತ್ಕೊಂಡಿರೋಂಥ ಸುಮಾರು ಜನಕ್ಕೆ ಇದು ಕನೆಕ್ಟ್ ಆಗುತ್ತೆ. ಅದನ್ನು ಈಗಲೇ ಏನೂ ಹೇಳೋಕ್ಕಾಗಲ್ಲ. ಬಟ್ ಮೇನ್ ಕ್ಯಾರೆಕ್ಟರ್ಸ್ ಎಲ್ಲ ರಂಗಭೂಮಿಲಿ ಕೆಲಸ ಮಾಡಿದವ್ರೆ. ಬಿ ವಿ ಭರತ್ ಅವನು ನಂಗೆ ತುಂಬ ಹಳೆ ಪರಿಚಯ. ಆ, ಸಹದೇವ್ ಅವನು ಒಟ್ಟಿಗೆ ಕಾಲೇಜಲ್ಲಿ ಓದೋರು. ಆ ಟೈಮಿಂದಾನು ಇವರು ಈ ಕಥೆ ಬಗ್ಗೆ ಯೋಚನೆ ಮಾಡಿದ್ದಾರೆ, ಈ ಕತೆ ಮಾಡೋಣ ಮುಂದೆ ಯಾವಾಗಾದರೂ ಅಂತ ಮಾತಾಡ್ಕೊಂಡಿದ್ದಾರೆ ಒಂದು ಆಲ್ಮೋಸ್ಟ್ ಹದಿನೈದು ವರ್ಷದಿಂದ. ಸೊ ಅವನು ಉಪೇಂದ್ರ ಸಿನಿಮಾಲೆಲ್ಲ ಕೆಲಸ ಮಾಡಿದ, ಒಂದು ಎರಡು ಮೂರು ಸಿನಿಮಾಗಳು ಮಾಡಿದಾನೆ ಆಲ್ರೆಡಿ, ಬಟ್ ಮೇನ್ಲಿ ಥಿಯೇಟರ್. ಅದು ಬಿಟ್ಟು ಗೋಪಾಲಕೃಷ್ಣ ದೇಶಪಾಂಡೆ ಅವರಿದ್ದಾರೆ, ಪ್ರಣವ್ ಇದ್ದಾನೆ, ಆ, ಸತೀಶ್ ಅಂತ, ಆ, ಶರತ್ ಅಂತ. ಸೊ ಎಲ್ಲರೂ ಸುಮಾರು ಜನ ಥಿಯೇಟರ್ ಮಾಡಿರೋರೆ.